ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕರ್ನಾಟಕದ ಅದೆಷ್ಟೋ ಜನ ಬಿಗ್ ಬಾಸ್ ಮನೆಗೆ ರಕ್ಷಿತಾ ರೀ ಎಂಟ್ರಿ ಆಗಬೇಕು ಅಂತ ಹೇಳಿ ಅದೆಷ್ಟು ಜನ ಹೇಳಿದ್ರು, ಕೇಳಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡಿದ್ರು ಗೊತ್ತಾ? ಇವತ್ತು ಆ ಮಾತು ಸತ್ಯ ಆಯ್ತು. ಬಿಗ್ ಬಾಸ್ ಮನೆಗೆ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾಳೆ ಪುಟ್ಟಕ್ಕ ಅಲಿಯಾಸ್ ರಕ್ಷಿತಾ. ಕಿಚ್ಚನ ಪಂಚಾಯಿತಿಯಲ್ಲಿ ದಿಢೀರ್ ಅಂತ ಹೇಳಿ ಪ್ರತ್ಯಕ್ಷ ಆಗಿರುವಂತ ರಕ್ಷಿತಾಳನ್ನ kichchasudeep ಅವರು ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಕಳ್ಸ್ಕೊಟ್ಟಿದ್ದಾರೆ. ಅವ್ರಿಗೊಂದ್ ಮಾತ್ ಕೇಳ್ತಾರೆ, ಏನಿದು ಹೋಗಿ ಬಂದು ಮಾಡಕ್ಕೆ ಉಡುಪಿನ ಅಂತ. ಇಲ್ಲ ಸರ್, ಮನೆಯವರೆಲ್ಲರೂ ಸೇರಿ ನನ್ನ ಹೊರಗ್ ಹಾಕ್ಬಿಟ್ರು ಅಂತ ಹೇಳ್ತಾರೆ. ಸೊ ಮನೆ ಒಳಗಡೆ ಬಿಟ್ರೆ ಏನ್ ಮಾಡ್ತೀರಾ ಅಂತ ಎಲ್ರಿಗೂ ಕುತ್ಕೊಂಡು ಕಾರಣ ಕೇಳ್ತೀನಿ, ಯಾವ ಕಾರಣಕ್ಕಾಗಿ ನನ್ನನ್ನ ಮನೆಯಿಂದ ಹೊರ ಕಳ್ಸಿದ್ರಿ ಅಂತ ಹೇಳಿ. ಸೊ ರಕ್ಷಿತಾಳ ಮಾತಲ್ಲೇ ನಾವ್ ಅರ್ಥ ಮಾಡ್ಕೊಳ್ಬೇಕು, ಮನೆ ಮಂದಿಗಿದೆ ಮಾರಿ ಹಬ್ಬ. ಸೊ ಹಾಗಾದ್ರೆ ರಕ್ಷಿತಾಳ ರೀ ಎಂಟ್ರಿಗೆ ಜಾನ್ವಿ ಶಾಕ್ ಆಗ್ತಾಳ. ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಜಾನ್ವಿನೇ ವಿಲನ್ ಆಗಿದ್ದು, ಜಾನ್ವಿಯ ಆ ಮಾತೆ ಸಾಕಷ್ಟು ಜನಗಳನ್ನ ಕೆರಳುವಂತೆ ಮಾಡಿದ್ದು. ತಪ್ಪಪ್ಪಾಗಿ ಕನ್ನಡ ಮಾತನಾಡಿ ವೈರಲ್ ಆಗಿರುವಂತ ಹುಡುಗಿ ಅಂತ ಅಂದ್ರು. ಈಗ ಅದೇ ಹುಡುಗಿ ಮತ್ತೆ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಡ್ತಿದ್ದಾರೆ. ಸೊ ಜಾನ್ವಿ ಕತೆಗೇನು? ಜಾನ್ವಿಗೆ ಸುದೀಪ್ ಅವರು ಏನಾದ್ರೂ ಪ್ರಶ್ನೆ ಮಾಡ್ತಾರಾ, ಏನಾದ್ರೂ ಕೇಳ್ತಾರಾ? ಬನ್ನಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೋಡೋಣ, ಮತ್ತೆ ಆ ಪ್ರೋಮೋ ರಿವ್ಯೂ ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಕೊನೆಯದಾಗಿ ಎಂಟ್ರಿ ಕೊಟ್ಟಂತಹ ಆ ಚಿಕ್ಕ ಹುಡುಗಿ ಎಲ್ಲರಿಗಿಂತ ಮುಂಚೆ ಬಿಗ್ ಬಾಸ್ ಮನೆ ಒಳಗಡೆ ಒಂದು ದಿನವೂ ಕೂಡ ಕಳೆಯದೆ ಬಿಗ್ ಬಾಸ್ ಮನೆಯಿಂದ ಅವತ್ತೇ ಹೊರಗಡೆ ಬಂದಂತಹ ಆ ಚೆಲುವೆಗೆ ಇವತ್ತು ಮತ್ತೆ ಗ್ರೀನ್ ಸಿಗ್ನಲ್ ಸಿಕ್ಕುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಸಿಕ್ತು. ಅದು kichchasudeep ಅವರು ಕೊಟ್ರು. ಸೊ ಆ ಒಂದು ಪ್ರೋಮೋನ ನೋಡಿರುವಂತಹ ಜನ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ರು. ನೋಡಿ, ಸೋಷಿಯಲ್ ಮೀಡಿಯಾನ ನೀವು ಸ್ಕ್ರಾಲ್ ಮಾಡಿದ್ರೆ ಸಾಕು, ಜಸ್ಟಿಸ್ ಫಾರ್ ರಕ್ಷಿತಾ, ರಕ್ಷಿತಾಗೆ ನ್ಯಾಯ ಕೊಡ್ಸಿ, ಜಾನ್ವಿ ಅವರನ್ನ ಮನೆಯಿಂದ ಹೊರಗಡೆ ಕಳಿಸಿ. ಸೊ ಇವರೆಲ್ಲ ಇದಾರಲ್ಲ, ಇವರೆಲ್ಲರೂ ನಾಲಾಯಕ್, ರಕ್ಷಿತಾ ಅವರನ್ನೇ ನೀವು ಕಳಿಸ್ಬೇಕು ಒಳಗಡೆ. ಸೊ ಆ ಮುಗ್ಧ ಹುಡುಗಿನ ಎಲ್ರು ಇವ್ರು ಆ ಹಳ್ಳಕ್ ಹಾಕ್ಬಿಟ್ರು. ಇವ್ರೆಲ್ರೂ ಸೇರಿ ಬಿಗ್ ಬಾಸ್ ಮನೆ ಒಳಗಡೆಯಿಂದ ಅವ್ರನ್ನ ಹೊರ ಹಾಕ್ಬಿಟ್ರು, ಬಂದ್ ಒಂದೇ ದಿನಕ್ಕೆ ಹೊರ ಕಳಿಸ್ಬಿಟ್ರು. ಹೀಗೆ ಸಾಕಷ್ಟು ರೀತಿಯಾದಂತಹ ಚರ್ಚೆಗಳು ಬಿಗ್ ಬಾಸ್ ಮನೆ ಒಳಗಡೆ ಆಗ್ತಾ ಇರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾನೆ ಇತ್ತು. ಸೊ ಅದಕ್ಕೊಂದು ಫುಲ್ ಸ್ಟಾಪ್ ಬಿತ್ತು. ಮತ್ತೆ ಬಿಗ್ ಬಾಸ್ ಸೋಷಿಯಲ್ ಮೀಡಿಯಾದಲ್ಲಿ ಜನ ಮಾತಾಡ್ತಾ ಇರುವಂತಹ ಮಾತಿಗೆ ಕಿವಿ ಕೊಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಈಗ ರಕ್ಷಿತಾಳ ಅವಶ್ಯಕತೆ ಇದೆ, ರಕ್ಷಿತಾ ರೀ ಎಂಟ್ರಿ ಆಗಬೇಕು ಅಂತ ಹೇಳಿ ಬಿಗ್ ಬಾಸ್ ಈಗ ಹೊಸದೊಂದು ಆದೇಶವನ್ನ ಮಾಡಿ ರಕ್ಷಿತಾ ಅವ್ರನ್ನ ರೀ ಎಂಟ್ರಿ ಮಾಡ್ಕೊಂಡಿದೆ. ಸೊ kichchasudeep ಅವರು ಅವ್ರನ್ನ ಮತ್ತೆ ಒಳಗಡೆ ಕಳಿಸ್ಕೊಟ್ಟಿದ್ದಾರೆ. ಸೊ ಈಗ ಏನಂತಂದ್ರೆ ಅವತ್ತು ಒಂದ್ ಮಾತ್ ಹೇಳ್ತಾರೆ ಜಾನ್ವಿ ಅವರು, ಅಂತಂದ್ರೆ ಇವರು ತಪ್ಪ ತಪ್ಪಾಗಿ ಕನ್ನಡ ಮಾತನಾಡಿ ವೈರಲ್ ಆಗಿರುವಂತವ್ರು, ಅಂದ್ರೆ ಇವರು ನಿನ್ನೆ ಮೊನ್ನೆ ಆ ಗುರುತಿಸ್ಕೊಂಡವ್ರು, ವೈರಲ್ ಆಗಿರೋರು, ಫ್ಲೂಕ್ ಅಲ್ಲಿ ಅಂತಂದ್ರೆ ಏನಾದ್ರೂ ತಪ್ಪ ತಪ್ಪಾಗಿ ಮಾತಾಡಿ ಏನೋ ಒಂದ್ ಮಾಡಕ್ ಹೋಗಿ ಫ್ಲೂಕ್ ಅಲ್ಲಿ ವೈರಲ್ ಆಗಿರುವಂತ ಹುಡುಗಿ. ಸೊ ಆದ್ರೆ ಸ್ಪಂದನ ಬಂದ್ಬಿಟ್ಟು ರಿಯಲ್ ಟ್ಯಾಲೆಂಟೆಡ್ ಹುಡುಗಿ. ಸೊ ಈಗ ಆ ಸ್ಪಂದನ ಅವರಿಗೆ ನ್ಯಾಯ ಬೇಕು. ಈಗ ಇವ್ರಿಗೆ ಇನ್ನೂ ಟೈಮ್ ಇದೆ, ಇವ್ರಿಗಿನ್ನೂ ಫ್ಯೂಚರ್ ಇದೆ, ಸೊ ಅಂತಹ ರಿಯಲ್ ಟ್ಯಾಲೆಂಟ್ ಏನ ಅಲ್ಲ ಅಂತ ಹೇಳಿ ಈ ಒಂದು ವರಸೆಯಲ್ಲಿ ಜಾನ್ವಿ ಅವರು ಏನ್ ಮಾತಾಡಿದ್ರಲ್ಲ, ಸೊ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಜಾನ್ವಿ ಅವರನ್ನ ವಿಲನ್ ಮಾಡ್ತು, ಇನ್ನೊಂದು ಕಡೆಗೆ ರಕ್ಷಿತಾ ಶೆಟ್ಟಿನ ಹೀರೋಯಿನ್ ಮಾಡ್ತು. ಆದ್ರೆ ಇಲ್ಲಿ ಒಂದು ನಾವು ಗಮನಿಸ್ಬೇಕಾಗತ್ತೆ, ಬಿಗ್ ಬಾಸ್ ನ ಬಲ್ಲೋರ್ ಯಾರು ಅನ್ನೋದೇ ಇಲ್ಲಿ ಗೊತ್ತಾಗಂಗಿಲ್ಲ. ಯಾಕಂತಂದ್ರೆ ಅವತ್ತು ಎಲಿಮಿನೇಷನ್ ರೌಂಡ್ ಇಟ್ಟಿದ್ಯಾಕೆ? ಸೊ ಆ ಎಲ್ಲರಿಗೂ ಕೂಡ ಹೋಗಿ ಒಂದೇ ದಿನಕ್ಕೆ ಒಂದ್ ಎರಡು ಮೂರು ಅವರಿಗೆ ಈ ಎಲಿಮಿನೇಷನ್ ರೌಂಡ್ ಅಂದಿದ ತಕ್ಷಣ ಒಂದು ಆಘಾತ. ಆಮೇಲೆ ಈ ಒಂದು ಇವಾಗ ನೋಡಿ ಒಂದ್ ವಾರ ಕಳೀತಾ ಬಂದ್ರು ಸರಿಯಾಗಿ ನಾಮಿನೇಟೇ ಅವ್ರಿಗೆ ಮಾಡಕ್ ಬರ್ತಾ ಇಲ್ಲ. ಅವತ್ತಿನ ದಿನ ಎಲಿಮಿನೇಷನ್ ರೌಂಡ್ ಅಂತ ಕೊಟ್ಟಾಗ ಸೊ ಅವ್ರಿಗೆ ಅವರ ಒಂದು ಮನಸ್ಥಿತಿಗೆ ನೋಡಿದ್ರೆ ಅದು ತುಂಬಾ ದೊಡ್ಡ ಚಾಲೆಂಜ್ ಅಂತಾನೆ ಹೇಳ್ಬೋದು. ಸೊ ಎಲಿಮಿನೇಷನ್ ರೌಂಡ್ ಕೊಟ್ಟಾಗ ಸೊ ಅವ್ರಿಗೆ ಒಂದ್ ರೀತಿ ಕಷ್ಟ ಆಯ್ತು. ಸೊ ಅಲ್ಲಿರೋವರನ್ನ ಕಂಪೇರ್ ಮಾಡ್ಕೊಂಡು ನೋಡಿದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಫ್ಲೂಕ್ ಅಲ್ಲಿ ವೈರಲ್ ಆಗಿರುವಂತ ಹುಡುಗಿ, ಸೊ ನಮ್ಮೆಲ್ಲರಿಗಿಂತ ಈ ಹುಡುಗಿಯ ಸಾಧನೆ ಚಿಕ್ಕದಿದೆ, ಹಾಗಾಗಿ ಇವಳನ್ನೇ ಮನೆಯಿಂದ ಹೊರಗೆ ದಬ್ಬಿಡೋಣ ಅಂತ ಹೇಳಿ ಎಲ್ರು ಸೇರ್ಕೊಂಡು ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ಸೊ ಇದು ಬಿಗ್ ಬಾಸ್ ತಪ್ಪ ಅಥವಾ ಆ ಕಂಟೆಸ್ಟೆಂಟ್ ಗಳ ತಪ್ಪ, ಇದನ್ನ ನೀವೇ ಲೆಕ್ಕಾಚಾರ ಮಾಡಿ. ಒಟ್ಟಿನಲ್ಲಿ ರಕ್ಷಿತಾ ಶೆಟ್ಟಿ ತುಂಬಾ ಮುಗ್ಧವಾಗಿ ಮಾತಾಡ್ತಾರೆ. ಈಗ ಜನ ಅವ್ರ ಹತ್ರ ತಿರುಗಿ ನೋಡ್ತಾ ಇರೋ ಕಾರಣ ಏನು ಅಂತಂದ್ರೆ ಅವರ ಮುಗ್ಧತೆಗೆ ಮಾರು ಹೋಗಿದ್ದಾರೆ. ಇನ್ನೊಂದು ಜೈ ತುಳುನಾಡು ಜೈ ಕರ್ನಾಟಕ ಅಂತ ಹೇಳ್ತಾರೆ ನೋಡಿ, ಆ ಪ್ರೋಮೋದಲ್ಲಿ ಅವರ ಮಾತೇನಿದೆಯಲ್ಲ, ಸೊ ಅದು ಸೂಪರ್ ಹಿಟ್ ಆಯ್ತು. ಮತ್ತೆ ಈ ಕರ್ನಾಟಕದ ಬಗ್ಗೆ ಅವ್ರಿಗಿರೋ ಅಭಿಮಾನ, ಉಡುಪಿ ಹುಡುಗಿ ಅಲ್ವಾ, ಉಡುಪಿ ಎಲ್ಲಿದೆ? ಕರ್ನಾಟಕದಲ್ಲೇ ಇರುವಂತದಲ್ವಾ. ಸೊ ಇವರು ಬೇರೆ ಬೇರೆ ಭಾಷೆ ಬೇರೆ ಬೇರೆ ಭಾಷೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ನೀವು ತುಳುನ ಸಪರೇಟ್ ಮಾಡಕ್ ಹೋಗ್ತಾ ಇದ್ದೀರಾ, ಕರ್ನಾಟಕದಿಂದ ಈ ಉಡುಪಿ ಮಂಗಳೂರನ್ನ ನೀವು ಸಪರೇಟ್ ಮಾಡಕ್ ಹೋಗ್ತಾ ಇದ್ದೀರಾ, ಏನ್ ಮಾಡಕ್ ಹೋಗ್ತಾ ಇದ್ದೀರಾ ನಿಮ್ಮ ಈ ಒಂದು ಮಾತಿನಿಂದ? ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಆ ತಪ್ಪ ತಪ್ಪಾಗಿ ಕನ್ನಡ ಮಾತನಾಡಿ ಅಂತ ಹೇಳಿ ಈ ರೀತಿ ಮಾತಾಡಿದ್ರಲ್ಲ, ಸೊ ಅದು ರಾಂಗ್ ಆಗುತ್ತೆ. ಇನ್ನೊಂದು, ಆ ಹುಡುಗಿ ಭಾಷೆ ಯಾಕೆ ಕನ್ನಡ ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ, ಅವಳು ಹೆಚ್ಚಾಗಿ ಮುಂಬೈನಲ್ಲೇ ಅವಳು ವಿದ್ಯಾಭ್ಯಾಸ ಮುಗಿಸ್ಕೊಂಡಿರೋದು, ಮತ್ತೆ ಅವಳ ಕಾಲೇಜ್ ಸ್ಟಡಿ ಎಲ್ಲವೂ ಕೂಡ ಮುಂಬೈ ಹೀಗೆ ಔಟ್ ಆಫ್ ಸ್ಟೇಟ್ ಆಗಿರೋ ಕಾರಣಕ್ಕಾಗಿ ಅವಳಿಗೆ ಕನ್ನಡ ಇತ್ತೀಚೆಗೆ ಅವಳು ಆಫ್ಟರ್ ಕೊರೋನಾ ಬಂದಿರೋದಂತೆ ಆ ಕರ್ನಾಟಕಕ್ಕೆ, ಉಡುಪಿಗೆ. ಸೊ ಹೀಗಾಗಿ ಕನ್ನಡ ಕಲಿತಾ ಇದ್ದಾಳೆ ಆ ಹುಡುಗಿ. ಸೊ ಪ್ರಯತ್ನ ಪಡ್ತಿದ್ದಾಳೆ, ಮಾತನ್ನ ನೋಡ್ತಾ ಇದ್ರೆ ಅವಳು ಪ್ರಯತ್ನ ಪಡ್ತಿದ್ದಾಳೆ ಅನ್ನೋದು ಗೊತ್ತಾಗುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ನಾನ್ ಬಂದಿರೋದು ನನ್ನ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ನಾ ಕನ್ನಡ ಮಾತಾಡ್ಬೇಕು, ಎಲ್ಲರ ಜೊತೆ ನಾ ಕನ್ನಡ ಮಾತಾಡ್ಬೇಕು ಅಂತ ಹೇಳಿ ಹೇಳ್ತಾಳೆ. ಸೊ ಅದು ಎಲ್ರಿಗೂ ಇಷ್ಟ ಆಗಿರುವಂತಹ ಮಾತು. ಒಂದ್ ಕೇಳಕ್ ಇಷ್ಟಪಡ್ತೀನಿ. ಸೊ ನೀವು ತುಂಬಾ ಇಷ್ಟಪಡುವಂತಹ ಹೀರೋಯಿನ್, ನಾನ್ ನಿಮ್ಗೊಂದ್ ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ. ನೀವ್ ಇಷ್ಟಪಡುವಂತಹ ಐಶ್ವರ್ಯ ರೈ ಬಾಲಿವುಡ್ ಹೀರೋಯಿನ್, ಇನ್ನೊಂದು ಕಡೆಗೆ ಶಿಲ್ಪಾ ಶೆಟ್ಟಿ ಬಾಲಿವುಡ್ ಹೀರೋಯಿನ್, ಇವರೆಲ್ಲ ತುಳು ಭಾಷಿಕರಲ್ವಾ? ಇವ್ರಿಗೆ ಕನ್ನಡ ಗೊತ್ತಾ? ಕರ್ನಾಟಕದವರು ನಮ್ಮ ಕನ್ನಡತಿ, ನಮ್ಮ ಹೆಮ್ಮೆಯ ಕನ್ನಡತಿ ಅಂತ ಹೇಳಿ ಬೆನ್ ತಟ್ಕೊಂಡ್ ಮಾತಾಡ್ತೀರಾ ಅವ್ರ ಬಗ್ಗೆ. ಸೊ ಈ ಹುಡುಗಿ ನಾನ್ ಕನ್ನಡ ಕಲಿತೀನಿ ಅಂತ ಹೇಳಿ ತನ್ನ ಆ ತೊದಲು ಮಾತಿನಲ್ಲಿ ಆ ಕನ್ನಡವನ್ನ ಉಚ್ಚರಿಸಲು ಪ್ರಯತ್ನಿಸುವಂತಹ ಆ ಹುಡುಗಿಗೆ ಅಗೌರವ ತೋರದಂತಾಯ್ತು ಅಂತ ಹೇಳಿ ಇವತ್ತು ಜನ ಜಾನ್ವಿ ಅವ್ರ ಮೇಲೆ ತಿರುಗಿ ಬಿದ್ದಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಹೆಚ್ಚಿನದಾಗಿ ಮಾತನಾಡೋದಿಲ್ಲ. ಒಟ್ಟಿನಲ್ಲಿ ಪ್ರಯತ್ನ ಪಡುವವರಿಗೆ ನಮ್ಮದು ಕೂಡ ಸಪೋರ್ಟ್ ಇರುತ್ತೆ. ನೋಡೋಣ, ರಕ್ಷಿತಾ ಶೆಟ್ಟಿ ಈ ಮೂರ್ ತಿಂಗಳ ಜರ್ನಿನ ಮುಗಿಸ್ಕೊಂಡು ಹೊರಗ್ ಬರೋಷ್ಟ್ರಲ್ಲಿ ಅದೆಷ್ಟು ಚಂದ ಕನ್ನಡ ಮಾತಾಡ್ತಾರೆ ಅಂತ ಹೇಳಿ ಒಟ್ಟಿನಲ್ಲಿ ಎಲ್ರು ಕೂಡ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಕಳ್ಸಿದ್ದಾರೆ. ಆ ಇವ್ರು ಇನ್ನೂ ಚೆನ್ನಾಗ್ ಕಲಿತಾರೆ ಕನ್ನಡ ಹಂಗೆ ಹಿಂಗೆ ಅಂತ ಅನ್ಕೊಂಡಿದ್ದಾರೆ. ಸೊ ಅದನ್ನ ಅವ್ರು ಅಡ್ವಾಂಟೇಜ್ ಆಗಿ ಮಾಡ್ಕೊಂಡು ಅವರು ಅಹ್ ಹೊರಗಡೆ ಬಂದ ನಂತರ ಇನ್ನಷ್ಟು ಚೆನ್ನಾಗಿ ಕನ್ನಡ ಮಾತನಾಡುವಂತೆ ಆಗಲಿ ಬಿಗ್ ಬಾಸ್ ಮನೆ ಒಳಗಡೆ. ಅದ್ರಲ್ಲೂ ನಿಮ್ಗೆ ಗೊತ್ತು, ತುಂಬಾ ಚೆನ್ನಾಗಿ ಕನ್ನಡ ಮಾತನಾಡೋರು ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಜಾನ್ವಿ ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಪದ ಬಳಕೆಗಳನ್ನ ಅವರು ಬಳಸ್ತಾರ ಅವರು, ಯಾಕಂತಂದ್ರೆ ಅವರು ಮೂಲತಃ ಜರ್ನಲಿಸ್ಟ್. ಇನ್ನೊಂದು ಕಡೆಗೆ ಇಲ್ಲಿ ಕರವೇ ಕಾರ್ಯಕರ್ತೆ, ಹೋರಾಟಗಾರ್ತಿಯಾಗಿರುವಂತ ಅಶ್ವಿನಿ ಗೌಡ ಕೂಡ ಇದ್ದಾರೆ. ಸೊ ಒಂದಷ್ಟು ಜನಕ್ಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕನ್ನಡ ಬರುತ್ತೆ. ಮತ್ತೆ ಅಲ್ಲಿರೋರು ಎಲ್ಲ, ಮತ್ತೆ ಇನ್ನೋರು ಮಂಜು ಅವರು ಕೂಡ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಸೊ ಇವರ ಬಳಿ ಅವರು ಒಂದ್ ಸ್ವಲ್ಪ ಇದ್ರೆ ಅವರು ಚೆನ್ನಾಗಿ ಕನ್ನಡ ಮಾತಾಡ್ಬೋದು, ಕಲಿಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಇನ್ನೊಂದು ಕಡೆಗೆ ಈಗ ಮಾರಿ ಹಬ್ಬ ಅಂತ ಅಂತಂದ್ರೆ, ಈಗ ಬಿಗ್ ಬಾಸ್ ಮನೆ ಒಳಗಡೆ ರಕ್ಷಿತಾ ಶೆಟ್ಟಿ ಒಳಗಡೆ ಹೋದ ನಂತರ ಏನಾಗ್ಬೋದು ಅಂತ ಅಂತಂದ್ರೆ, ಮೊದಲನೇದಾಗಿ ಅವರು ಒನ್ ಟು ಒನ್ ಎಲ್ರಿಗೂ ಪ್ರಶ್ನೆ ಮಾಡ್ಬೋದು ಅಂತ ಅನ್ಸುತ್ತೆ. ನೀವೇನು ಜೆನ್ಯೂನ್ ರೀಸನ್ ಹೇಳಿ ನನ್ನನ್ನೇನ ಕಳಿಸ್ಕೊಟ್ರಿ ನೀವು ಅಂತ ಹೇಳಿ ಕೇಳ್ಬೋದು. ಅವ್ರೊಂದ್ ಮಾತು ಹೇಳ್ತಾರೆ, ಎಲ್ರು ನನ್ನನ್ನ ಸಮಾಧಾನ ಪಡಿಸಿದ್ರು, ನನ್ನ ಎಲ್ರು ಬೀಳ್ಕೊಡ್ಲಿಕ್ಕೆ ಬರ್ತಾರೆ ವಿನಃ, ಆದ್ರೆ ನನಗೆ ಯಾರು ಕೂಡ ನ ನನಗೋಸ್ಕರ ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂತ ಹೇಳ್ತಾರೆ. ಸೊ ಅವ್ರಿಗೆ ನಾಮಿನೇಷನ್ ಎಲಿಮಿನೇಷನ್ ಮಾಡಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಇವ್ರಿಗೆ ಸ್ಟ್ಯಾಂಡ್ ಎಲ್ಲಿಂದ ತೆಗೆದುಕೊಳ್ಳೋದು? ಸೊ ಟೋಟಲಿ ಅವತ್ತಿನ ದಿನ ಕನ್ಫ್ಯೂಷನ್ ಅಲ್ಲಿ ಇದ್ರು ಅವರೆಲ್ಲ. ಸೊ ಈಗ ಇವರು ಬರು ಬರ್ತಾನೆ ಇವರು ಚಂಡಿ ಅವತಾರದಲ್ಲಿ ಈಗ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡ್ತಾರೆ. ಸೊ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಗತಿಗೇನು, ಏನೇನೆಲ್ಲ ಆಗ್ಬೋದು. ಮತ್ತೆ ಮೊನ್ಮೊನ್ನೆ ಈಗ ನೀವು ಚಂದ್ರಪ್ರಭಾ ಸತೀಶ್ ಅವ್ರನ್ನ ನೋಡಿದ್ರೆ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನ ಬೇರೆ ಕೊಟ್ಟಿದ್ರು ಅವ್ರಿಗೆ. ಇಷ್ಟು ದಿನ ಸೀಕ್ರೆಟ್ ರೂಮ್ ಅಲ್ಲಿ ಇದ್ದಂತಹ ರಕ್ಷಿತಾ ಶೆಟ್ಟಿನ ಅದ್ಯಾವ ರೀತಿಯಾಗಿ ಅವ್ರಿಗೆ ಏನೇನೆಲ್ಲ ಕಲಿಸ್ಕೊಟ್ಟಿರ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆ ನಿನ್ನನ್ನ ಬಿಟ್ಟ ನಂತರ ನಿಮ್ಮ ಆಟಗಳು ಹಿಂಗಿರ್ಬೇಕು, ನೀವ್ ಹಿಂಗೆ ಮಾಡ್ಬೇಕು, ಆ ಯಾವ ರೀತಿಯಾಗಿ ಆಟ ಆಡ್ಬೇಕು, ಸೊ ಇದೆಲ್ಲವೂ ಕೂಡ ಇರುತ್ತೆ. ಮತ್ತೆ ಅದ್ರ ಜೊತೆಗೆ ಒಂದಷ್ಟು ಟ್ವಿಸ್ಟ್ ಸಿಗೋ ರೀತಿಯಾಗಿ ಅವ್ರಿಗೊಂದಿಷ್ಟು ಗೇಮ್ಸ್ ಗಳನ್ನ ಸೀಕ್ರೆಟ್ ಆಗಿ ಕೊಟ್ಟಿರ್ಬೋದೇನೋ. ಸೊ ಅದೆಲ್ಲವನ್ನು ಕೂಡ ಯಾವ ರೀತಿಯಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ ರಕ್ಷಿತಾ ಶೆಟ್ಟಿ, ಕಾದು ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ರಕ್ಷಿತಾ ಶೆಟ್ಟಿಯ ರೀ ಎಂಟ್ರಿ ಕುರಿತಾಗಿ ನಿಮ್ಗೆ ಏನ್ ಅನಿಸ್ತಾ ಇದೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಇನ್ನು ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಹೋದ ನಂತರ ಜಾನ್ವಿ ಯಾವ ರೀತಿ ಶಾಕ್ ಆಗ್ತಾರೆ ಅನ್ನೋದನ್ನ ನಾವ್ ಇವತ್ತಿನ ಎಪಿಸೋಡ್ ನಲ್ಲಿ ನೋಡ್ತಾ ಹೋಗೋಣ. ಸಿಗೋಣ ಮುಂದಿನ ರಿವ್ಯೂ ನಲ್ಲಿ. ಹೀಗೆ ನೋಡ್ತಾ ಇರಿ. ಇಷ್ಟೊತ್ತು ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದ. ಹಾಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.